ನಮಸ್ತೆ ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಬೆಳಿಗ್ಗೆ ಎದ್ದು ಹಾಸಿಗೆ ಮಡಿಸಿ, ಬಾಗಿಲು ಕಸ ಗುಡಿಸಿ, ಬಾಗಿಲಿಗೆ ನೀರು ಹಾಕಿ, ಬಾಗಿಲು ತೊಳೆದು, ಬೆಳಿಗ್ಗೆ ಕೆಲಸಗಳು ಫ್ರೆಂಡ್ ಇವೆಲ್ಲ ನನಗೆ. ರಂಗೋಲಿ ಹಾಕಿ, ಮತ್ತು ಮನೆ ಕಸ ಹೊಡೆದು, ಮನೆಯನ್ನೆಲ್ಲ ಒರೆಸಿ, ಕಾಫಿ ಮಾಡ್ಕೊಂಡು ಕುಡಿದು, ತಿಂಡಿ ತಿಂದು, ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್. ಬಾಗಿಲು ತೊಳೆದೆ, ರಂಗೋಲಿ ಹಾಕಿ. ಇವತ್ತೆಲ್ಲ ಫುಲ್ಲು ಬೆಳಿಗ್ಗೆಯಿಂದ ಹಿಡ್ದಿದ್ದೀನಿ ವೀಡಿಯೋನ. ಏನೇನು ಕೆಲಸ ಮಾಡ್ತೀನಿ, ಎದ್ದು ಫಸ್ಟ್ ಎದ್ದು ಕರಾಗ್ರೆ ವಸತೆ ಹೇಳ್ಕೊಂಡು, ನಂತರ ನಾನು ಪ್ರಕೃತಿನ ನೋಡಿ, ದೇವ್ರು ನೋಡಿ, ಆಮೇಲೆ ಕೆಲಸ ಮಾಡೋದು. ಹಾಸಿಗೆ ನನ್ನ ಬೆಡ್ಶೀಟೆಲ್ಲ ಹಿಂಬಡ್ಸಾಕಿ, ಕಸ ಹೊಡೆದು, ಬಾಗಿಲು ಸಾರಿಸಿ, ರಂಗೋಲಿ ಬಿಟ್ಟು, ಬಾಗಿಲು ತೊಳಿತೀನಿ, ರಂಗೋಲಿ ಬಿಡ್ತೀನಿ. ಮತ್ತು ಮನೆ ಕಸನೆಲ್ಲ ಹೊಡ್ಕೊಂಡು, ಒರೆಸ್ಕೊಂಡು, ನೆಲನ ಹಾಲು ಕರೆದು, ಕಸ ಗುಡಿಸಿ, ಮತ್ತು ಹೂವು ಎತ್ತಿಡ್ತೀನಿ. ನಮ್ಮದು ಮನೆ ಒಂದು ಸ್ವಲ್ಪ ದೊಡ್ಡ ಮನೆ, ಒರ್ಸೋದು ಸಾಕಾಗೋಗುತ್ತೆ. ಕೋಣೆ ಎಲ್ಲ ಒರೆಸಿ, ಇದನ್ನು ಒರೆಸಿ, ನಡುಮನೆ ಒರೆಸಿ, ರೂಮ್ಗಳೆಲ್ಲ ಕ್ಲೀನ್ ಮಾಡ್ಕೊಂಡು, ಎರಡು ರೂಮ್ ಇದ್ದಾವೆ. ಒಂದು ಕಡ್ಡಿ ಕಟ್ಸೋ ಮಿಷಿನ್ ಮಡಿಕೊಂಡಿದ್ದೀವಿ, ಅದೊಂದು ಐತೆ. ಮತ್ತು ಎರಡು ಮಲಗೋ ರೂಮ್ ಇದ್ದಾವೆ. ಆಮೇಲೆ ಬಚ್ಚಲು ಇದೆ, ಆಮೇಲೆ ಕಿಚನು, ಅಡುಗೆ ಕೋಣೆ, ಇವೆಲ್ಲ ಒರೆಸ್ಕೊಳ್ಳೋಷ್ಟೊತ್ತಿಗೆ ಸಾಕಾಗೋಯ್ತು. ಆಮೇಲೆ ಅದನ್ನೆಲ್ಲ ಮುಗಿಸಿ ಕಾಫಿ ಇಡ್ತಾಯಿದ್ದೀನಿ. ನಮ್ಮ ಅಕ್ಕ ಮಗ ಮುಖ ತಕೊಂಬಂದ, ಕಾಫಿ ಇಡಬೇಕು, ಕಾಫಿ ಕೊಟ್ಟೆ. ಕಾಫಿ ಕಾಸಿ ನಮ್ಮ ಅತ್ತೆಗೆ, ನನಗೆ, ನಮ್ಮ ಅಕ್ಕ ಮೂರು ಜನಕ್ಕೂ ಕಾಫಿ ಕೊಟ್ಟು, ಕಾಫಿಗೊಂದು ಬ್ರೇಕ್, ಒಂದು 5 ನಿಮಿಷ 10 ನಿಮಿಷ ಕುತ್ಕೊತೀವಿ ಕಾಫಿ ಕುಡಿದು. ಮತ್ತು ಅಷ್ಟೊತ್ತಿಗೆಲ್ಲ 6 ಗಂಟೆ 6:30 ಆಗಿರುತ್ತೆ. 5 ಗಂಟೆಗೆ ಎದ್ದೇಳೋದು. ಕಾಫಿ ಕುಡಿಯೋಷ್ಟೊತ್ತಿಗೆ, ಹಾಲು ಕರೆದು ಕಸ ಹಾಕಿ ಕಾಫಿ ಕುಡಿಯೋತ್ತಿಗೆ 6, 6:30, 7 ಗಂಟೆ ಆಯ್ತದೆ.
ನನ್ನ ಬೆಳಗಿನ ದಿನಚರಿ ಹಿಂಗಿರುತ್ತೆ ಅಂತ ನೋಡಿ. ಇವತ್ತು ನಮ್ಮದೇ ಧರ್ಮಸ್ಥಳದ ಚೀಟಿ, ಧರ್ಮಸ್ಥಳಕ್ಕೆ ಸಂಘಕ್ಕೆ ದುಡ್ಡು ಕಟ್ಟೋಣ ಅಂತ ಹೋಗ್ತಾಯಿದ್ದೀವಿ. ದಬ್ಬೆಘಟ್ಟಕ್ಕೆ ಹೋಗ್ಬೇಕು. ದಬ್ಬೆಘಟ್ಟ ನಮ್ಮೂರಿಂದ ಗ್ಯಾರೇಜ್ ಬಂದಿತ್ತು. ಅಲ್ಲಿ ಕ್ಲೋಸ್ ಇತ್ತು, ಇನ್ನೂ ಬಂದಿರಲಿಲ್ಲ ಮೇಡಮವರು. ಅದನ್ನು ನೋಡಿಕೊಂಡು ಮತ್ತೆ ಬಂದು ಮನೆಗೆ ತಿಂಡಿಗೆಲ್ಲನೂ ಹೆಚ್ಕೊಂಡು ಅವಲಕ್ಕಿ ಉಪ್ಪಿಟ್ಟು ಮಾಡಿ ತಿಂಡಿ ತಿಂದು ನಮ್ಮ ಅತ್ತೆಗೆ ಹಾಕ್ಕೊಟ್ಟು, ನಮ್ಮ ಅಕ್ಕನ ಹಾಕ್ಕೊಟ್ಟು, ನಾನು ಹಾಕೊಂಡು ತಿಂದು ಮತ್ತೆ ಹೊಲ್ದ ಹತ್ರ ಹೋಗಿ ಕಡ್ಡಿ ತಗೊಂಡು ಮೆಣ್ಸಿನ ಗಿಡಕ್ಕೆ ಒಂದು ಸ್ವಲ್ಪ ಮೆಣ್ಸಿನ ಗಿಡಕ್ಕೆಲ್ಲ ಇದಾಕಬೇಕಿತ್ತು ಗೊಬ್ಬರನ ಎಲ್ಲ. ಮೆಣ್ಸಿನ ಗಿಡಕ್ಕೆ ಗೊಬ್ಬರ ಮತ್ತು ಸೀಮೆ ಗೊಬ್ಬರ ಮತ್ತು ನಾಟಿ ಗೊಬ್ಬರ ಎರಡು ತೊಗೊಂಡೋಗಿದ್ದು. ನಾಟಿ ಗೊಬ್ಬರಕ್ಕೆ ಮೆಣ್ಸಿನ ಗಿಡಕ್ಕೂ ಹಾಕಿ ಅವೆಲ್ಲ ಕುಕ್ಕಿ ಸೀಮೆ ಗೊಬ್ಬರ ಹಾಕಿ ನಾಟಿ ಗೊಬ್ಬರನ ಸೊಪ್ಪು ತೊಳೆದಿದ್ದೀನಲ್ಲ ಒಂದು ಸ್ವಲ್ಪ ಸೊಪ್ಪಿನ ಬೀಜಕ್ಕೆ ಫುಲ್ಲು ನಾಟಿ ಗೊಬ್ಬರನೆಲ್ಲ ಹಾಕಿ ಅದನ್ನು ಪುಡಿ ಕೈಯಲ್ಲಿ ಕಲಸಿ ಆಮೇಲೆ ಸೊಪ್ಪಿಗೆ ಒಂದು ಸ್ವಲ್ಪ ಮಣ್ಣು ಕಲಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಆಯಿತು, ಇವಾಗ ಹೊಲ್ತಕ್ಕೆ ಹೋಗ್ತೀವಿ. ನೋಡಿ, ಮೆಣ್ಸಿನ ಗಿಡಕ್ಕೆ ಹಾಕ್ತಾಯಿದ್ದೀನಿ ಸೀಮೆ ಗೊಬ್ಬರ. ಇವಾಗ ಸೊಪ್ಪು ತೊಳೆಯೋದು. ಸೊಪ್ಪಿಗೆ ಮಣ್ಣು ಮಿಕ್ಸಿ ಮಣ್ಣನ್ನೆಲ್ಲ ಫಸ್ಟೇ ಕುಕ್ಕಿ ಮಡಿಕೊಂಡಿದ್ದೆ. 3 ದಿವಸದಿಂದ ಕುಕ್ಕಿ ಕುಕ್ಕಿ ಮಡಗ್ತಾಯಿದ್ದೆ ಕಳೆ ಬರುತ್ತೆ ಅಂತ. ಆಮೇಲೆ ಅದನ್ನು ಸೀಮೆ ಗೊಬ್ಬರ ಹಾಕ್ಬಿಟ್ಟು ನೀಟಾಗಿ ಕಲಿಸ್ದೆ ಒಂದ್ಸಲ ಮಣ್ಣನ್ನು, ಆ ಥರ ಕೆರೆದು ಕಲಿಸ್ದೆ. ನಾಟಿ ಗೊಬ್ಬರ ಹಾಕಿ ಕಲಿಸ್ದೆ. ಕಲಸಿ ಮತ್ತು ಸೊಪ್ಪಿನ ಬೀಜ ಇತ್ತಲ್ಲ, ಆ ಸೊಪ್ಪಿನ ಬೀಜಕ್ಕೆ ಅದಕ್ಕಿಂತ ಜಾಸ್ತಿ ಪ್ರಮಾಣ ಮಣ್ಣು ಹಾಕ್ಕೊಂಡು, ಇಲ್ಲಾಂದರೆ ಅಲ್ಲೇ ಸ್ವಲ್ಪಕ್ಕೆ ಆಗ್ಬಿಡುತ್ತೆ ಮಣ್ಣು ಹಾಕಲಿಲ್ಲ ಅಂದರೆ. ಮಣ್ಣು ಹಾಕ್ಕೊಂಡು ನೀಟಾಗಿ ಅದನ್ನು ಕುಲ್ಕೊಂಡು ಈಗ ಸೊಪ್ಪಿನ ಬೀಜ, ಆ ಸೊಪ್ಪಿನ ಬೀಜ ಸುರ್ಕೊಂಡು ಅದಕ್ಕೆ ಅದು ಎಷ್ಟು ಹಾಕೊಂಡಿದ್ದೀನಿ ಅದಕ್ಕಿಂತ ಡಬ್ಬಲ್ಲು ಮಣ್ಣು ಸುರ್ಕೋಬೇಕು. ಹಂಗೆ ಮಣ್ಣು ಹಾಕ್ಕೊಂಡು ಚೆನ್ನಾಗಿ ಪೂರ್ತಿ ಮಣ್ಣು ಅದನ್ನೆಲ್ಲ ಫುಲ್ ನೀಟಾಗಿ ತೆಳ್ಳಗೆ ತೊಳ್ಕೊಬೇಕು.
ತೆಳ್ಳಗೆ ಅಲ್ಲಲ್ಲೇ ಉದುರಿಸ್ಕೊಂಡು ಮತ್ತೆ ಉದುರಿಸಾದ್ಮೇಲೆ ಮಣ್ಣು ಈ ಥರ ಕಲಕಬೇಕು. ಮಣ್ಣು ನೋಡಿ, ಈ ಥರ ಮಣ್ಣಂಗೆ ಅನ್ಬೇಕು. ಮಣ್ಣು ಒರಟಾಗಿರ್ಬಾರ್ದು, ಸ್ಮೂತಾಗಿದ್ದರೆ ಸೊಪ್ಪಿನ ಬೀಜ ಚೆನ್ನಾಗಿ ಬರ್ತವೆ ಅಂತಾರೆ. ಅವೆಲ್ಲ ತೊಳೆದು ಆಯಿತು. ಹಂಗೆ ಮೇವು ತಗೊಂಡು ಹೋಗೋಣ ಮನೆಗೆ ಅಂದ್ಬಿಟ್ಟು ಮೇವು ಕಟ್ ಮಾಡಿಕೊಂಡು ಎರಡೂವರೆ ಮೇವು ಕೂದು ಮೇವು ಕೂದಾದ್ಮೇಲೆ ಕಟ್ಟಿ ಒಂದೇ ತಕ್ಕ ಹಾಕಿ ಎಲ್ಲನೂ ಕಟ್ಕೊಂಡು ಮೇವು ಕಟ್ಕೊಂಡು ಗಾಡಿಗೆ ಇಕ್ಕೊಂಡು ಇಬ್ಬರು ಎತ್ಬಿಟ್ಟು ಗಾಡಿಗೆ ಇಕ್ಕಂತೀವಿ. ಒಬ್ಬರೇ ಎತ್ತಕ್ಕಾಗಲ್ಲ, ಭಾರಾಗಿರ್ತವೆ. ಇಬ್ಬರು ಸೇರ್ಕೊಂಡು ಎತ್ತಿ ಗಾಡಿಗೆ ಇಕ್ಕೊಂಡು ಎರಡರೆ ಮುಂದಕ್ಕೊಂದರೆ ಮಡಿಕೊಂಡವನೆ, ಹಿಂದ್ಕೊಂದರೆ ಮಡಿಕೊಂಡವನೆ. ನಾನು ಮನೆಗೆ ಬಂದು ಮತ್ತು ದಬ್ಬೆಘಟ್ಟಕ್ಕೆ ಚೀಟಿ ಕಟ್ಟೋಣ ಅಂತ ಹೋದವು. ಧರ್ಮಸ್ಥಳ ಸಂಘ ಮೇಡಮವ್ರು ಇದ್ದರು. ಕಟ್ಟಿಬಿಟ್ಟು ಅಲ್ಲಿಂದ ಬರ್ಬೇಕಾದ್ರೆ ಪೋಸ್ಟ್ ಆಫೀಸಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು. ಪೋಸ್ಟ್ ಆಫೀಸ್ಗೆ ಹೋಗಿ ಪೋಸ್ಟ್ ಆಫೀಸಲ್ಲಿ ದುಡ್ಡು ಕೆಲಸ ಮುಗಿಸ್ಕೊಂಡು ಒಂದು ಸ್ವಲ್ಪ ಮತ್ತೆ ಬಟ್ಟೆಗಳಿದ್ವು, ಬಟ್ಟೆಗಳು ಒಗೆಯೋಣ ಅಂತ ಕೆರೆ ಹತ್ರ ಬಂದೆ. ಬಟ್ಟೆ ಎಲ್ಲ ಒಕ್ಕೊಂಡು ಜಾಲಿಸಿ ಮನೆ ಹತ್ರ ತಂದು ಒಣ ಹಾಕಿ ಹಳ್ಳಿ ಕಡೆ ಎಷ್ಟು ಕೆಲಸ ಇರ್ತವೆ ನೋಡಿ ಫ್ರೆಂಡ್ಸ್. ಆಮೇಲೆ ಬಟ್ಟೆ ಎಲ್ಲ ಒಗ್ದಾಯಿತು. ಸ್ನಾನ ಮಾಡ್ಕೊಂಡೆ, ಊರಿಗೆ ಹೋಗ್ಬೇಕಿತ್ತು. ಸ್ನಾನ ಮಾಡ್ಕೊಂಡು ತಲೆ ಒಣಗಿಸ್ಕೊಂಡು ಊರಿಗೆ ಹೋಗ್ಬೇಕಾಗಿತ್ತು. ಊರಲ್ಲಿ ಪೂಜೆ ಇತ್ತು. ಅದಕ್ಕೆ ಸ್ನಾನ ಮಾಡ್ಕೊಂಡು ಬೇಗ ಬೇಗ ರೆಡಿ ಆಗೋಣ. ಸ್ನಾನ ಮಾಡ್ಕೊಂಡು ಬೇಗ ಬೇಗ ರೆಡಿ ಆದೆ.
ತಲೆ ಒರೆಸ್ಕೊತಾ ಇದ್ದೀನಿ ಟವಲಲ್ಲಿ. ಶೀತ ಆಗ್ಬಿಡುತ್ತೆ ಬೇಗ, ಬೇಗ ಶೀತ ಆಗುತ್ತೆ ನನಗೆ.
ಕುತ್ಕೋ ಒಗಿವಂತೆ.
ಈ ವಿಡಿಯೋ ಆಗಿತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ವಿಡಿಯೋ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.